Friends, good morning. ಇವತ್ತು ಬೆಳಗ್ಗೆನೇ ತರಕಾರಿ ತೊಗೊಬರೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ನೋಡಿ, ನನ್ನ ಮಗಳು ರೆಡಿಯಾಗಿರೋದು. ಎಲ್ಲಿಗೆ ಹೋಗ್ತಿರೋದು?
ಕುಡಿರಿ.
ಸ್ಕೂಲಿಗೆ ಹೋಗ್ತಾಳಂತೆ. ತರಕಾರಿ ಕೊಡಿಸ್ಬಿಟ್ಟು ನನ್ನ ಜೊತೆ ಬಂದು ಹೆಂಗೆ ಸ್ಕೂಲಿಗೆ ಬಿಡು ಅಂತ ಕೂತ್ಕೊಂಡಿದ್ದಾಳೆ. ಬಿಗ್ ಬಾಸ್ ನೋಡ್ತಾ ಇದ್ದೀವಿ ನೋಡಿ ಫ್ರೆಂಡ್ಸ್. ನೈಟ್ ನೋಡೋಕ್ಕಾಗಲ್ಲ ಅಂತೇಳಿ ನಾನು ಬೆಳಗ್ಗೆನೇ ನೋಡೋದು. ಇಷ್ಟೊತ್ತಿಗೆ ಹೋಗಲ್ಲಿ ತರಕಾರಿ ತೊಗೊಬರ್ಬೇಕು, ಸೊಪ್ಪು ತೊಗೊಬಂದು ಪಲ್ಯ ಮಾಡೋಣ ಅಂತ ಇದ್ದೀನಿ ಫ್ರೆಂಡ್ಸ್. ನೋಡಿ, ಹಾಯ್ ಹೇಳಪ್ಪಾಜಿ.
I
ಕರೆಕ್ಟಾಗಿ ಹಾಯ್ ಮಾಡ್ಬೇಕು. ಹೀಗೆ ಬ್ಯಾಗ್ ನೋಡ್ಬೇಕಂತೆ, ಹೊಸ ಬ್ಯಾಗ್ ತೆರ್ಸು. ನೋಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ನನ್ನ ಮಗಳದು ಕೊರಿಯರ್ ಬಂತು. ನಾನು ಅವಳಿಗೆ ಸ್ಕೂಲ್ ಬ್ಯಾಗ್ನ ಬುಕ್ಕಿಂಗ್ ಮಾಡಿದ್ದೆ. ನೋಡಿ, ಕ್ಯೂಟ್ ಕ್ಯೂಟ್
I love you.
ಇದ್ರೊಳಗೆ ಏನೇನಿದೆ ಅಂತ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ನೋಡಿ, ಎರಡು ಇದು ಲಂಚ್ ಬಾಕ್ಸು, ವಾಟ್ರ್ ಬಾಟ್ಲಲ್ಲಿ. ಲಂಚ್ ಬಾಕ್ಸಲ್ಲಿ ಏನಿದೆ ಅಂತ ನೋಡಿ. ನೋಡಿ, ಈ ಥರ ಇದೆ. ಪುಟಾಣಿದು ಒಂದು ಬಾಕ್ಸು, ಈ ಕಡೆ ಸ್ಪೂನು. ಇದು ಎಷ್ಟು ಚೆನ್ನಾಗಿದೆ ನೋಡಿ ಡಿಸೈನ್. ತುಂಬ ಇಷ್ಟ ಆಯಿತು ಫ್ರೆಂಡ್ಸ್, ಹಾಗಾಗಿ ತೊಗೊಂಡೆ. ನನ್ನ ಮಗಳು ತುಂಬ ಸೌಂಡ್ ಆಗ್ತಿದೆ. ವಾಟ್ರ್ ಬಾಟ್ಲು ನೋಡಿ ಫ್ರೆಂಡ್ಸ್, ಅವಳಿಗೆ ಹಿಂಗೆ ಹಾಕ್ಕೊಂಡು ಕುಡಿಯೋದಿದು. ಚೆನ್ನಾಗಿದೆ ಫ್ರೆಂಡ್ಸ್. ಇದು ಸ್ಕೂಲಿಗೆ ಅಂತ ಬುಕ್ಕಿಂಗ್ ಮಾಡಿಲ್ಲ. ನನ್ನ ಮಗಳಿಗೆ ಎಲ್ಲಾರ ಹೊರಗಡೆ ಕರ್ಕೊಂಡೋದ್ರೆ ಅವಳಿಗೆ ಅಂತಲೇ ಏನಾರ ಹಾಕ್ಕೊಂಡು ಒಂದೆರಡು ಜೊತೆ ಬಟ್ಟೆ ಇಟ್ಕೊಂಡು ಕೊಟ್ಟರೆ ಅವಳು ಆರಾಮಾಗಿ ಹಾಕ್ಕೊಂಡು ಬರ್ತಾಳೆ ಅಂತ ಹೇಳಿ ತೊಗೊಂಡಿರೋದು. ಸ್ಕೂಲಿಗೆ ಹೋದಾಗ ಇನ್ನೂ ಚೆನ್ನಾಗಿರೋದು ತೊಗೊತೀನಿ. ಇಷ್ಟ ಆಯಿತಾ ಫ್ರೆಂಡ್ಸ್? ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಯಾರಿಗೆಲ್ಲ ನನ್ನ ಮಗಳ ಬ್ಯಾಗ್ ಇಷ್ಟ ಆಯಿತು ಅಂತ. ಅವಳು ಎಷ್ಟು ನಾಟಕ ಆಡ್ತಿದ್ದಾಳೆ ಹೋಗಲ್ಲಿ ಪೈಪ್ ಹತ್ರ.
ಬೇತಾಯಿ.
ಅವರಿಗೆಲ್ಲ ಏನಂತೀಯ?
ಬೆ
ಹಾಯ್ ಹೇಳ್ಬೇಕಲ್ವಾ?
ತಾಯಿ.
ಹಾಂ,
ತಾಯಿ.
ಹಾಯ್ ಅದು.
ತಾಯಿ.
ನೋಡಿ ಫ್ರೆಂಡ್ಸ್, ಹಾಯ್ ಹೇಳಂದ್ರೆ ನಾಟಕ ನೋಡ್ರಿ. ನೋಡ್ರಿ, ತುಟಿ ಹೆಂಗೆ ಮಾಡ್ತಾಳೆ ನೋಡ್ರಿ ಅವಳು. ಸ್ಟೈಲ್ ಮಾಡಲಿ ಅವಳು ನೋಡಿ. ಎಲ್ಲರಿಗೂ ಹಾಯ್ ಹೇಳು.
ಹಾಯ್.
ಚೆನ್ನಾಗಿದ್ದೀರಾ?
I I I man I I ತುಟು ಮರ
ಊಟ ಆಯ್ತಾ ನಿಮ್ದು ಅಂತ ಕೇಳು. ಊಟ ಆಯ್ತಾ ಕೇಳು. ನೋಡಿ, ನಿಂತ್ಕೊಂಡು ಹೇಗೆ ಮಾಡ್ತಿದ್ದಾಳೆ ನೋಡಿ. ತುಂಬ ದಿವಸ ಆದ್ಮೇಲೆ ತೋರಿಸ್ತಾ ಇದ್ದೀನಿ ವ್ಲಾಗಲ್ಲಿ. ಸಿರಿ, ಹಾಯ್ ಹೇಳು. ಹಾಯ್ ನಮ್ಮ ಸಿರಿ. ಸಿರಿಮಾ, ಸಾರು ಕುದಿಯೋಕ್ಕೆ ಬಂದಿದೆ, ಈ ಕಡೆ ವಿಸಿಲು ಬರ್ತಿದೆ. ಮಧ್ಯಾಹ್ನದ ಅಡುಗೆ ಆಯಿತು ಫ್ರೆಂಡ್ಸ್. ಇದರೊಳಗೆ ಹುರುಳಿಕಾಳು ಮತ್ತು ಬೀನ್ಸ್ ಕಾಳು, ಬಟಾಣಿ ಕಾಳು ಇವು ಮೂರು ಮಿಕ್ಸು, ಮತ್ತು ಆಲೂಗಡ್ಡೆ, ಮುಳುಗಾಯಿ ಎಲ್ಲ ತರಕಾರಿನೂ ಹಾಕಿದ್ದೀನಿ ಫ್ರೆಂಡ್ಸ್. ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್. ಫ್ರಿಜ್ಜಲ್ಲೆಲ್ಲ ಖಾಲಿಯಾಗಿದೆ ಐಟಮ್. ಒಂದು ವಾರಕ್ಕೆ ಅಂತ ತೊಗೊಬರ್ತೀವಿ, ಖಾಲಿಯಾಗುತ್ತೆ. ಮಾಡೋ ಫ್ರೆಂಡ್ಸ್, ನನ್ನ ಮಗಳಿಗೆ ಯೂಸ್ ಮಾಡೋ ತುಪ್ಪ ಅಂದರೆ ಇದೆ ಫ್ರೆಂಡ್ಸ್. ಇಷ್ಟೇ ಸಣ್ಣ ಡಬ್ಬಿಗೆ ನೂರ ಐವತ್ತು ರೂಪಾಯಿ ನೋಡಿ ಫ್ರೆಂಡ್ಸ್. ನಾಳೆ ಬೆಳಗ್ಗೆ ನಮ್ಮ ಅತ್ತೆಯವರು ಮಾಲೆ ಹಾಕ್ತಾಯಿದ್ದಾರೆ. ಆ ವಿಡಿಯೋ ನಮಗೆ ಹಾಕ್ತೀನಿ ನೋಡಿ ಆಯಿತಾ. ಬೆಳಗ್ಗೆ ಮಾರ್ನಿಂಗ್ ಹಾಕ್ತಾಯಿರೋದವರು. ಇವತ್ತು ಸಂಡೇ, ನಾಳೆ ಮಂಡೇ ಹಾಕ್ತಾಯಿದ್ದಾರೆ ಅವರು. ಅದಕ್ಕೆ ಮನೆಯೆಲ್ಲ ನೀಟಾಗಿ ಕ್ಲೀನ್ ಮಾಡಿ ಇಟ್ಟಿದೆ ನೋಡಿ.
ಆ ಕೊಡ್ತೀನಿ ಬಿಡು, ಬಿಡ್ತೀನಿ ತಡು.
ಮನೆ ತೋರಣದೆಲ್ಲ ತೆಗ್ದು ತೊಳೆದಿಟ್ಟಿದ್ದಾರೆ.
ಇದು
ಅಡಿಗೆರೆ ಈ ಥರ ನೆನ್ಸಾಕಿದ್ರೆ ತಿನ್ನೋದೇ ಇಲ್ಲ ಫ್ರೆಂಡ್ಸ್. ಏನು ಮಾಡಬೇಕು? ನಿಮಗೇನಾದರೂ ಗೊತ್ತಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಅದು ಊಟ ಬೆಳ ಬೆಳಗ್ಗೆಯಿಂದನೂ ಹಾಗೇ ಇದೆ. ಅನ್ನ ಆಗ್ತಾ ಇದೆ. ಸ್ವಲ್ಪ ನೀರು ಜಾಸ್ತಿ ಆದರೆ ಹೀಗೆ. ಹಾಯ್ ಫ್ರೆಂಡ್ಸ್, ಇವಾಗಷ್ಟೇ ರೆಡಿ ಆಗಿದ್ದೀವಿ ನೋಡಿ. ಇವಾಗ ಮಾರ್ಕೆಟಿಗೆ ಹೋಗಬೇಕು. ನನ್ನ ಮಗಳೂ ರೆಡಿ ಆಗಿದ್ದಾಳೆ, ತೋರಿಸ್ತೀನಿ ತೋರಿಸಿ
Tan
ನೋಡಿ ಫ್ರೆಂಡ್ಸ್, ರೆಡಿ ಆಗಿದ್ದಾಳೆ, ಇವಾಗ ಹೋಗಬೇಕು ಮಗಳು.
ಪ್ರಾರಂಭಿಸಿದೆ ಪೋಷಕರ ಹೊಸ ಸಂಪ್ರದಾಯ, ಪ್ರೀತಿಯ ಸ್ಪರ್ಶದಿಂದ ಸುರಕ್ಷಿತ ಮತ್ತು ಸೌಮ್ಯ ಅನುಭವ.
ಹ್ಞೂ ಅಕ್ಕ ನೋಡೆ.
ಪೀಡಿಯಾಟ್ರಿಷಿಯನ್.
ಆಟೋದಲ್ಲಿ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ನಾನು, ನಮ್ಮ ಅತ್ತೆ, ನನ್ನ ಅಕ್ಕನ ಮಗಳು, ನನ್ನ ಮಗಳೂ ಸೇರ್ಕೊಂಡು ನೋಡಿ ಇವರಿಬ್ಬರು ಆಟೋದಲ್ಲಿ ತಮಾಷೆ ಮಾಡ್ಕೊಂಡು ಹಾಯ್ ಹಾಯ್ ಅಂದ್ಕೊಂಡು ಬರ್ತಾಯಿದ್ದಾರೆ ವ್ಲಾಗಲ್ಲೆಲ್ಲ. ಹಾಗೆ ಮಾರ್ಕೆಟಿಗೆ ಹೋಗಿ ಬಟ್ಟೆ ತೊಗೊಬರೋಣ ಅಂತೇಳಿ ಹೋಗಿದ್ದೀವಿ ನೋಡಿ ಫ್ರೆಂಡ್ಸ್. ಮಾರ್ಕೆಟಿಗೆ ಬಂದ್ವಿ ಆಟೋದಲ್ಲಿ. ಫ್ರೆಂಡ್ಸ್, ಅಲ್ಲಿ ತುಂಬ ಟೆಡಿ ಬೇರ್ಸ್ ಇತ್ತು. ನನ್ನ ಮಗಳು ಬೇಕು ಬೇಕು ಅಂತ ಹಠ ಮಾಡಿದ್ಲು. ಅದಕ್ಕೆ ಅವಳಿಗೆ ಸಮಾಧಾನ ಮಾಡೋಣ ಅಂತೇಳಿ ಊಟ ತಿನ್ಸೋಣ ಅಂತೇಳಿ ಊಟ ತಿನ್ನೋಕೆ ಹೋದ್ವಿ. ಮಸಾಲೆ ದೋಸೆ ತಿನ್ಕೊಂಡು ಅಲ್ಲಿ ಬಟ್ಟೆ ತೊಗೊಬಂದ್ವಿ ನೋಡಿ. ಓಂ ಶಕ್ತಿ ಸ್ಯಾರಿಗಳು ಮನೇಲಿದ್ವು ಫ್ರೆಂಡ್ಸ್. ಇನ್ನೂ ಎರಡು ಎಕ್ಸ್ಟ್ರಾ ಬೇಕು ಅಂತೇಳಿ ಎರಡು ತೊಗೊಂಡ್ವಿ. ಚೆನ್ನಾಗಿರೋ ಸ್ಯಾರಿನೇ ತೊಗೊಂಡ್ವಿ ನೋಡಿ. ತೊಗೊಂಡು ಮನೆಗೆ ಹೋದ್ವಿ.
ಆರು ತಚ್ಚಿತು ಬಿಟ್ಟಿತು
ಚಾಕ್ಲೇಟ್ ಬಿಸ್ಕೆಟ್ ತಿನ್ನಬೇಡಿ,
ಅಟ ಅಟ್ಟ ಉಳ ಏ ಉಳ ಅಟ ಬಟ್ಟೆ ಉಳ
ಹೊಟ್ಟೆ ನೋವು ಬರುತ್ತೆ. ಅಲ್ಲ, ಹೊಟ್ಟೆ ನೋವು ಬರುತ್ತೆ ಫ್ರೆಂಡ್ಸ್ ಅಂತ.
ಅಟ ಬಟ್ಟೆ ತನ್
ಫ್ರೆಂಡ್ಸ್, ಇವಾಗಷ್ಟೇ ಮಾರ್ಕೆಟಿಗೆ ಹೋಗಿ ಬಂದ್ವಿ. ಟೈಮ್ ಆರೂವರೆ ಆಗ್ತಾ ಬಂತು ನೋಡಿ. ನನ್ನ ಮಗಳಿಗೆ ಹಾಲು ರೆಡಿ ಮಾಡಿಟ್ಟಿದ್ದೀನಿ, ಆರಕ್ಕೆ ಫ್ಯಾನ್ ಹಾಕಿದ್ದೀನಿ ನೋಡಿ. ಇಲ್ಲಿ ಕೂರಿಸ್ಕೊಂಡಿದ್ದೀನಿ. ಯಾರು ಚಾಕ್ಲೇಟ್ ತಿನ್ನಬೇಡಿ ಮಕ್ಕಳೇ,
ನಾನು ಟಾಟು ಚಿನ್ನ ಬಕ್ಕೆ
ಹೊಟ್ಟೆಯಲ್ಲಿ
ಅಟ್ಟರೆ
ಹುಳ ಆಗತ್ತೆ.
ವಾಟ
ನೋಡಿ ಫ್ರೆಂಡ್ಸ್, ಬೆಳಗ್ಗೆನೇ ತಿಂಡಿ ಮಾಡ್ತಾಯಿದ್ದೀನಿ. ಸ್ನಾನ ಮಾಡ್ಕೊಬಂದೆ ಇವಾಗ. ಇವತ್ತು ನಮ್ಮ ಅತ್ತೆ ಮಾಲೆ ಹಾಕ್ತಾಯಿದ್ದಾರೆ, ಹಾಗಾಗಿ ಅವ್ರು ಪೂಜೆ ಮಾಡ್ತಾಯಿದ್ದಾರೆ. ನಾನು ಅವಲಕ್ಕಿ ಮಾಡೋಣ ಅಂತೇಳಿ ಅವಲಕ್ಕಿ ತೊಗೊಬಂದೆ. ಅರ್ಧ ಕೆ ಜಿ ಅವಲಕ್ಕಿದು ಮುಸ್ಲಿ ಮಾಡ್ತಾಯಿದ್ದೀನಿ ನಾನು. ರಂಗೋಲಿ ಬಿಡಿಸಿದ್ದೀನಿ ನೋಡಿ ಫ್ರೆಂಡ್ಸ್, ರಂಗೋಲಿ ಬಿಡಿಸಿದ್ದೀನಿ ನೋಡಿ. ಈ ಥರ ಕುಂಕುಮ ಎಲ್ಲ ಹಚ್ಚಿದ್ದೀನಿ ನೋಡಿ. ಇವತ್ತು ಪೂಜೆಗೆ ರೆಡಿ ಮಾಡಿ ಇಟ್ಟಿದ್ದಾರೆ, ಇವಾಗ ಪೂಜೆ ಮಾಡಬೇಕು ಅವರು.
ಮಾಡಿರು
ನೋಡಿ, ಇದೆ ಚೆನ್ನಾಗಿದೆ. ಇದೇ ದೇವ್ರ ರೂಮ್ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಎಲ್ಲ ಹೆಚ್ಕೊಂಡಿದ್ದೀನಿ.
ಫ್ರೆಂಡ್ಸ್, ಇದೇ ದೇವಸ್ಥಾನದಲ್ಲೇ ಮಾಲೆ ಹಾಕಿರೋದು ನೋಡಿ.
ಅವಲಕ್ಕಿ ಉಸ್ಲಿ ಮಾಡೋಕ್ಕೆ ಏನೇನು ಬೇಕು ಅಂದರೆ ಟೊಮೊಟೊ, ಈರುಳ್ಳಿ, ಕರಿಬೇವು ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಒಗ್ಗರಣೆಗೆ ಸಾಸಿವೆ, ಜೀರಿಗೆ, ಅದು ಕಡಲೆಬೇಳೆ ಹಾಕಿದ್ರೆ ಸಾಕು ಫ್ರೆಂಡ್ಸ್. ನೋಡಿ, ಲಾಸ್ಟಿಗೆ ಕಾಯಿ ತುರಿ ಹಾಕ್ತೀನಿ. ಇದು ಒಗ್ಗರಣೆ ಹಾಕೋ ಟೈಮಲ್ಲಿ ನೀರಲ್ಲಿ ನೆನೆಸಿ ಹಾಕಬೇಕು. ಒಗ್ಗರಣೆ ಎಲ್ಲ ಹಾಕಿದ್ದೀನಿ. ಈ ಥರ ಒಂದಿದೆ. ಕಾಯಿ ತುರಿ ಎಲ್ಲ ಹಾಕಿದ್ರೆ ಚೆನ್ನಾಗಿ ಬರುತ್ತೆ. ನಾನು ಕಾಯಿ ತುರಿ ಎಲ್ಲ ಹಾಕ್ತೀನಿ ಫ್ರೆಂಡ್ಸ್ ಇದಕ್ಕೆ. ಬಟ್ಟೆ ಒಗೆಯೋಣ ಅಂತೇಳಿ ಮನೇಲಿ ತುಂಬ ಬಟ್ಟೆ ಇತ್ತು, ನೋಡಿದ್ರೆ ನೀರೇ ಹೋಗ್ತಿಲ್ಲ ಫ್ರೆಂಡ್ಸ್. ಅಲ್ಲಿ ಕೋಡಿಯಿಂದ ನೀರು ಬಿಟ್ಟರೆ ಜಲಪಾತ ಬಂದಂಗೆ ಬರುತ್ತೆ ನೀರು. ಒಂದು ವಾರ ಆಯಿತು ನೀರೇ ಬರ್ತಿಲ್ಲ ನೋಡಿ. ನೀರು ನಿಂತ್ಬಿಟ್ಟಿದೆ, ಕೆಳಗೆ ತನಕ ಇದೆ, ಪಾಚಿ ನೀರು ಇದ್ದಂಗಿದೆ ಫ್ರೆಂಡ್ಸ್. ಈ ಕಡೆ ನೀರು ಹೋಗ್ತಿಲ್ಲ, ನೀರು ಬರ್ತಿಲ್ಲ. ಇಲ್ಲೇ ನಾವು ಒಗೆಯೋದು ಬಟ್ಟೆ. ಏನು ಮಾಡೋದಂತ ಗೊತ್ತಿಲ್ಲ. ಮನೆ ತನಕ ಬೇರೆ ಸಣ್ಣಗೆ ಬಿಡ್ತಾರೆ, ನೀರೇ ಚೆನ್ನಾಗಿ ಬಿಡ್ತಿಲ್ಲ. ಗಾಡೀಲಿ ಕುತ್ಕೊಂಡು ಬ್ಯಾಗ್ ಹಾಕ್ಕೊಂಡು ಎಲ್ಲಿಗೆ ಹೋಗ್ತಿರೋದು ನೀವು?
ಅಂಡಿ ಅಂಡಿದೆ
ಹಾಂ, ಅಂಗಡಿಗ ಸ್ಕೂಲಿಗ?
ಕುದಿರೆ.
ಓಡಿಸ್ಕೊಬಾ. ನೋಡಿ, ಇದೊಂದು ಬ್ಯಾಗ್ ಚೆನ್ನಾಗಿ ಸಿಕ್ಬಿಟ್ಟಿದೆಯಲ್ಲ ನಿಮಗೆ ಹಾಕೊಂಡು ತಿರ್ಗೋಕೆ. ನೋಡಿ ಫ್ರೆಂಡ್ಸ್, ಇವಳು ಮಲ್ಕೊಂಡಿದ್ದಾಳೆ. ಸಿರಿ ಬಾಯಿಲಿ, ಬಂಗಾರಿ ಬಾಯಿಲೆ, ಎದ್ ಬಾಯಿಲೆ ಬಾ. ನೋಡ್ರಿ, ಅವಳು ಬುಕ್ ಎಲ್ಲಿ ಬಿಸಾಕ್ ಬಂದಿದ್ದಾಳೆ ನೋಡಿ ಇಲ್ಲಿ. ಯಾಕೆ ಬುಕ್ ಹೊರಗಡೆ ಬಿಸಾಕಿರೋದು?
ಅಣ್ಣ.
ಯಾರು?
ನಾನು.
ಏಕೆ?
ನಾಲ್ಕು.
ತಕ್ಕೋ, ತಗೊಂಡೋಗ ಶೆಲ್ಫ್ ಮೇಲಿಡು.
ನೋಡಿ ಫ್ರೆಂಡ್ಸ್, ಹೇಳಿದ ಮಾತೆಲ್ಲ ಕೇಳ್ತಾಳೆ ನನ್ನ ಮಗಳು. ಕೈ ಕಟ್ಟು, ಕೈ ಕಟ್ಟು, ಬಾಯಿ ಮುಚ್ಚ್. ಕ್ರಿಸ್ಮಸ್ ಬೇರೆ ಇತ್ತು ಇವತ್ತು. ಕ್ರಿಸ್ಮಸ್ಸಿಗೆ ಹೋಗೋಣ ಅಂತ ಹೇಳಿ ರೆಡಿಯಾಗಿ ಹೋಗಿದ್ದೀವಿ. ಹೆವಿ ರಶ್ಶು ಫ್ರೆಂಡ್ಸ್, ತುಂಬ ಜನ ಅಂದರೆ ತುಂಬ ಜನ. ಲೈಟಿಂಗ್ಸ್ ನೋಡೋಕ್ಕೆ ಸಖತ್ತಾಗಿ ಹಾಕಿದ್ರು ಅಂತಲೇ ಹೇಳ್ಬೋದು. ನೋಡಿ, ಅವ್ರ ಮಾವನ ಮೇಲೆ ಅವಳು ಕುತ್ಕೊಂಡಿದ್ದಾಳೆ ಜನ ನೋಡ್ತೀನಿ ಅಂತ. ಪೂರ್ತಿ ಡೆಕೋರೇಷನ್ ಎಲ್ಲ ಮಾಡಿದರು ನೋಡಿ. ಎಲ್ಲ ಬಲೂನು, ಪೀಪಿ, ಮಕ್ಳಿಗೆ ಬೇಕಾಗಿರೋ ಐಟಮ್ಸ್ ಎಲ್ಲದೂ ಇತ್ತು. ನನ್ನ ಮಕ್ಳಿಗೆ ಒಂದು ಐದಾರು ಐಟಮ್ ತೊಗೊಂಡೆ ಫ್ರೆಂಡ್ಸ್. ಅಲ್ಲಿ ತೊಗೊಂಡು ಈ ಕಡೆ ಬ್ಯಾಗೆಲ್ಲ ಇದ್ವು. ಹಲ್ವಾ ಅಂತೂ ಸಖತ್ತಾಗಿ ಮಾರ್ತಾರೆ ಫ್ರೆಂಡ್ಸ್ ಅಲ್ಲಿ. ಆದರೆ ಪ್ರತಿ ವರ್ಷ ಹಾಕಿರಲಿಲ್ಲ, ಈ ವರ್ಷನೇ ಹಲ್ವಾ ಅಲ್ಲಿ ಹಾಕಿರೋದು. ತುಂಬ ಚೆನ್ನಾಗಿ ಮಾಡಿದರು ನೋಡಿ. ಕ್ರಿಸ್ಮಸ್ ತಾತ ಡ್ಯಾನ್ಸ್ ಆಡ್ತಿದ್ದಾರೆ ಜನದ ಮುಂದೆ. ನಾನು ಒಂದು ಸೆಲ್ಫಿ ಹೊಡ್ಕೊಂಡೆ ಫ್ರೆಂಡ್ಸ್ ಅವ್ರ ಹತ್ರ, ಚೆನ್ನಾಗಿತ್ತೆ ನೋಡಿ. ಒಳಗಡೆ ಹೋದರೆ ಏಸೋದು, ಅಲ್ಲಿ ಹೋದರೆ ಮನ್ಸಿಗೆ ನೆಮ್ಮದಿ ಫ್ರೆಂಡ್ಸ್. ಅಲ್ಲಿ ತುಂಬ ಜನ ಬರ್ತಾರೆ, ಅಲ್ಲಿ ತುಂಬ ಕೇಳ್ಕೊಂಡು ಹೋಗ್ತಾರೆ, ಒಳ್ಳೆಯದು ನೋಡಿ. ನಮ್ಮಕ್ಕ, ನಾನು, ನಮ್ಮಣ್ಣ, ಪಾಪು, ನಮ್ಮ ಅಕ್ಕನ ಮಕ್ಕಳು ಇಷ್ಟು ಜನ ಹೋಗಿದ್ವಿ ಫ್ರೆಂಡ್ಸ್. ನೋಡಿ ಏಸು ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದ್ರು ಸ್ಟೇಜು. ಇನ್ನು ಪ್ರೋಗ್ರಾಮ್ ನಡೆಯುತ್ತೆ ಅನಿಸುತ್ತೆ, ಹಂಗಾಗಿ ನಾವು ಏನೂ ಇರಲಿಲ್ಲ. ಪಾಪು ಹತ್ಬಿಡ್ತಿದ್ಲು ತುಂಬ ಹೊತ್ತಿದ್ರೆ, ಅದಕ್ಕೆ ದೀಪ ಹಚ್ಚೋಣ ಅಂತೇಳಿ ದೀಪ ಹಚ್ಚಕ್ಕೆ ಹೋಗಿದ್ವಿ. ಕ್ಯಾಂಡಲ್ಲು ಕ್ಯಾಂಡಲ್ ಹಚ್ಚಿ ಹೋಗ್ತಾಯಿದ್ದೀವಿ ಮನೆಗೆ. ಕ್ಯಾಂಡ್ಲ್ ಹಚ್ಚೋಕ್ಕೆ ಜಾಗ ಇರಲ್ಲ ಫ್ರೆಂಡ್ಸ್, ಅಷ್ಟು ತುಂಬೋಗ್ಬಿಟ್ಟಿದೆ ಕ್ಯಾಂಡ್ಲ್ ಹಚ್ಚಿ ಹಚ್ಚಿ, ಅಷ್ಟು ಜನ ಇದ್ದಾರೆ.
ಸಾನು ಇಲ್ಲ ನೋಡು.
ಏಯ್ ಬಿತ್ತು ಕ್ಯಾಂಡಲ್ ಬಿತ್ತು.
ಹಚ್ಚು ಹಿಂಗೆ ಫೋಟೋ ಹೊಡಿ. ಕನ್ನಡಲ್ಲ ಕನ್ನಡಲ್ಲ ಚೆನ್ನಾಗಂತ. ತಡಿ ಒಂದ್ ನಿಮಿಷ ಹಂಗೆ ಇರು.
ಹಾಗೆ ನಮ್ಮ ಅಕ್ಕ, ನಮ್ಮ ಅಣ್ಣ, ಪಾಪು ಸೇರಿ ಕ್ಯಾಂಡಲ್ ಹಚ್ತೀನಿ ಅಂತೇಳಿ ಹಚ್ತಾ ಇದ್ದಾರೆ ನೋಡಿ. ಅವ್ರದ್ದು ಹಾಗೆ ಫೋಟೋ ಹೊಡೆದು ವೀಡಿಯೋ ಮಾಡಿಕೊಂಡೆ. ನನ್ನ ಮಗಳಿಗೇನೋ ಒಂಥರ ಖುಷಿ, ದೀಪ ಹಚ್ಚೋಣ ಬಾ, ದೀಪ ಹಚ್ಚೋಣ ಬಾ ಅಂತ ಹೇಳ್ತಿದ್ದಾಳೆ. ಅದಕ್ಕೆ ಅವ್ರ ಅತ್ತೆ ಎತ್ಕೊಂಡು ಹಚ್ಚಿಸ್ತಾ ಇದ್ದಾರೆ ನೋಡಿ, ಹೇಗೆ ನಗಾಡ್ತಿದ್ದಾಳೆ. ಫ್ರೆಂಡ್ಸ್, ಇವತ್ತು ಇರುಮುಡಿ ಕಟ್ಕೊಂಡು ಹೋಗ್ತಾ ಇದ್ದಾರೆ ನೋಡಿ. ಇಲ್ಲೇ ಮನೆ ತಕ್ಕ ದೇವಸ್ಥಾನದ ಹತ್ರ ಹೋಗ್ತಿರೋದು. ಅವ್ರಿಗೆ ಕಳಿಸ್ಬಿಟ್ಟು ಮನೆಗೆ ಹೋದ್ವಿ.
ನಾನು ನೀನು ಬೇಡ ಹೋಗಿ ಅಂತ ದಬ್ಬುದ್ದಂಗೆ ಅವಳು ನನ್ನ ಹತ್ರ ಬರ್ತಾಯಿದ್ದಾಳೆ ಫ್ರೆಂಡ್ಸ್. ಏನೋ ಕೇಳ್ತಿದ್ದಾಳೆ, ನಮಗೆ ಏನು ಅಂತ ಅರ್ಥ ಆಗಲ್ಲ. ಅವಳ ಭಾಷೆಯಲ್ಲಿ ಅವಳೇ ಮಾತಾಡ್ತಿದ್ದಾಳೆ ನಮ್ಮ ಹತ್ರ ನೋಡಿ. ತುಂಬ ಕ್ಯೂಟ್ ಫ್ರೆಂಡ್ಸ್ ಅವಳು. ಎಷ್ಟು ಮಾತು ಕೇಳ್ತಾಳೆ ಅಂದರೆ ಒಂದು ಮಗುಗಿನ ಹೆಚ್ಚು ಅಂತಲೇ ಹೇಳ್ಬೋದು. ಅವಳು ಅಷ್ಟು ಪ್ರೀತಿ ಕೊಡ್ತಾಳೆ ನಮಗೆ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹಾಗೆ ಕಮೆಂಟ್ ಮಾಡಿ ನೆಕ್ಸ್ಟ್ ಯಾವ ವಿಡಿಯೋ ಬೇಕು ಅಂತ ಆ ವಿಡಿಯೋ ಮಾಡ್ತೀನಿ ಫ್ರೆಂಡ್ಸ್. Thank you, bye.